ಲೋ ತಿರುಪತಿ,
ಮೆತ್ತು ಕೂಗಪ್ಪ, ನನಗೂ ಕಿವಿ ಕೇಳಿಸುತ್ತಾ?
ಎಲ್ಲ ಮಾಡ್ತಾ ಇದ್ದೆ?
ನಾನು ಮಾಡಕ ಏನಾರು ಉಳಿಸಿದ್ರಪ್ಪ ಅಪ್ಪ ಅಮ್ಮ ಸೇರ್ಕೊಂಡು ಮಾಡಬಾರ್ದೆಲ್ಲ ಮಾಡಿ ಮುಗಿಸ್ಬಿಟ್ಟಿದಾರೆ.
ಅಯ್ಯ ಮುಂಡೆದೆ, ನಾನು ಇಷ್ಟೆಲ್ಲ ಹಣ ಸಂಪಾದನೆ ಮಾಡ್ತಾ ಇರೋದು 10 ರೂಪಾಯಿ ಬಡ್ಡಿ ಕೊಟ್ಟು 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 ನಿನ್ನ ಒಳ್ಳೇದ್ ಕಲ್ವೇನೋ?
ಅಪ್ಪ, ನೀ ಮಾಡಬಾರ್ದು ಅನ್ನೋದ್ ಕೆಲ್ಸಕ್ಕೆ ನನ್ನನ್ನ ಯಾಕಪ್ಪ ತೂರ್ತೀರಾ?
ಹಾಗಾದ್ರೆ ಹಣ ಸಂಪಾದನೆ ಮಾಡೋದು ತಪ್ಪು ಅಂತ ಹೇಳ್ತಿದೀಯ.
ಹಣ ಸಂಪಾದನೆ ಮಾಡೋದು ತಪ್ಪಲ್ಲ, ಮಾಡೋ ರೀತಿಲಿ ಮಾಡಿ, ಅನ್ಯಾಯದಿಂದಲ್ಲ ಧರ್ಮದಲ್ಲಿ ಮಾಡಿ.
ಲೋ ತಿರುಪತಿ, ಹಣದ ಮಹಿಮೆ ನಿಂಗೆ ಏನೆಲ್ಲ ಗೊತ್ತು? ಈ ಪ್ರಪಂಚದಲ್ಲಿ ಹಣ ಒಂದಿದ್ರೆ ಏನ್ ಬೇಕಾದ್ರೆ ಕಿತ್ಕೊ ಬರ್ಬೋದು, ಅದು ಗೊತ್ತಾ?
ಹಣ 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 ಅಂತ ಸಾಯ್ತಿಲ್ಲಪ್ಪ. ಹಣ ಮಾಡ್ತೀನಿ ಅಂದ್ಬಿಟ್ಟು ಒಬ್ಬ ಭೂತಯ್ಯ ಇದೇ ತರ ಹಣ ತುಂಬಾ ಮಾಡಿಟ್ಟ. ಸಾಯ್ಬೇಕಾರ ಅವ್ನ್ ಎತ್ಕೊಂಡು ಹೋಗಕ ಒಂದು ಜನನೂ ಇರ್ಲಿಲ್ಲ, ಅವನ್ ಗಾಡಿಲಿ ಅವನೇ ತಳ್ಕೋದ. ಅದೇ ರೀತಿ ನಾನು ನಿನ್ನನ್ನು ಎಳ್ಕೋಬೇಕಾಯ್ತಲ್ಲಪ್ಪ.
ಲೋ ಲೋ ತಿರುಪತಿ, ನೀ ನಿಜವಾಗ್ಲೂ ನನ್ನ ಮಗನೇನೋ?
ನನಗೂ ಅದೇ ಡೌಟು. ನಮ್ಮಮ್ಮನ್ ಕೇಳೋ ಅಂದ್ರ ಸತ್ತು ಸ್ವರ್ಗದಲ್ಲ ಅವಳ.
Hi daddy.
ಓಹೋ, ಬಾರ್ಲಾ ವಿನಾಶ. ಆ ಸಿದ್ದಣ್ಣ ಬಡ್ಡಿ ಕೊಟ್ನೆಲ್ಲ,
ಇಲ್ಲ ಡ್ಯಾಡಿ, ಇವತ್ತು ಅವನ ಹೆಂಡತಿ ನನ್ನ ಕಾಲಿಡ್ಕೊಬಿಟ್ಲು.
ಕಾಲಿಟ್ಕೊಬಿಟ್ಲು ಅಂತ ನೀನು ಕರ್ಗಿ ನೀರಾಗಿ ಬಂದ್ಬಿಟ್ಟೆ.
ಈ ಅವಿನಾಶ್ ಕಾಲಿಟ್ಟ ಅಂದ್ರೆ ಈ ಏರೇನೆ ಗಡಗಡ ಅಂತ ನಡುಗುತ್ತೆ. ನಾನ್ ಕಂಡ್ಬಿಟ್ಟ ಅಂದ್ರೆ ಯಾವನಾದ್ರೂ ದುಡ್ಡು ತಂದು ಕೊಡ್ಲೇಬೇಕು.
ಅಂತ ಕೆಲ್ಸ ಅದೇನ್ಲ ಮಾಡ್ಕೊ ಬಂದೆ ವಿನಾಶ?
ಹಾ, ಅದನ್ ಬೇರೆ ಬಾಯ್ಬಿಟ್ಟು ಹೇಳ್ಬೇಕು ಈ ಮನಾಳ್ರಿಗ.
ಡ್ಯಾಡಿ, ಅವನ ಹೆಂಡತಿ ತಾಲಿನೇ ಕಿತ್ಕೊಂಡ್ಬಂದ್ಬಿಟ್ಟೆ ಡ್ಯಾಡಿ.
ಶಭಾಷ್ ಮಗನೇ, ಶಭಾಷ್. ಅವಿನಾಶ, ನೀನ್ ಮಾತ್ರ ಈ ಅಪ್ರಯೋಜಕಂತರ ಆಗ್ಬೇಡ ಕಣ ಮಗ.
ಆನೆ ಹೋಟೆಲ್.
ನಿಮ್ದೆ ಆನೆ.
ಅವಿನಾಶ, ಈ ಆನೆ ಹೊಟ್ಟೆಲಿ ಸೂಲಂಗಿ ಹುಟ್ಟಂಗ್ ಹುಟ್ಬಿಟ್ಟವನ ಕಣ್ಲ, ಇವನ್ ತರ ಮಾತ್ರ ನೀನ್ ಆಗ್ಬೇಡ ಕಣ್ಲ.
ಅಪ್ಪ, ನೀನ್ ಹಿಂಗೆ ಕಣ್ಕಂಡವ್ರ ತಾಲಿ ಕೇಳಿಸ್ತಾ ಇದ್ರೆ ಆ ದೇವ್ರು ನಮ್ ತಾಯಿನೇ ಕರ್ಕೊಂಡು ಹೊಂಟದ. ಅದೇ ರೀತಿ ಮಾಡ್ತಾ ಇದ್ರೆ ನಿನಗೆ ಬಾಳ್ಬಾರ್ದು ಆಗೋಗಿತ್ತ. ಸ್ವಲ್ಪ ಹುಷಾರಾಗಿ ಅನ್ಯಾಯವಾಗಿ ನಡಿಬೇಕಪ್ಪ.
ಮುಚ್ಚ ಬಾಯ್ನ ಪ್ರಯೋಜಕ ಮುಂಡದೆ. ನೋಡು ವಿನಾಶ್, ನೀನ್ ಮಾತ್ರ ಇವನ್ ತರ ಮಾತ್ರ ಆಗ್ಬೇಡ ಕಣಯ್ಯ.
ನಮಸ್ಕಾರ ಸಾವುಕಾರ ಬಡ್ಡಿ ಬಸಪ್ಪನವ್ರಿಗೆ.
ಬೇರೆ ಯಾರಮ್ಮಣ್ಣ, ಏನು ನಮ್ಮನೆ ಕಡೆ ಪ್ರಯಾಣ ಬೆಳೆಸ್ಬಿಟ್ಟಿದ್ಯಾ? ಆಯ್ತು, ನೀನು ಬಂದ್ಮೇಲೆ ನಮ್ಮ ಮನೆ ಪಾವನವಾಯ್ತು. ಅದೇನು ಹೇಳಯ್ಯ?
ಬಡ್ಡಿ ತಗೊಂಬಂದೆ.
ಹಾಗೆ ಬಡ್ಡಿ ತಗೊಂಡು ಬಂದಿದ್ಯಾ ಅಥವಾ ವಸ್ತು ತಗೊಂಡು ಬಂದಿದ್ಯಾ ಪರಮಣ್ಣ?
ಮನೆಗ್ ಬಂದವ್ರನ್ನ ಕಾಫಿ ಕುಡೀರಿ, ಟೀ ಕುಡೀರಿ ಅನ್ನೋದ್ಬಿಟ್ಟು ಬಡ್ಡಿ ತಂದ್ಯಾ, ದುಡ್ಡು ತಂದ್ಯಾ, ಇದ್ರಲ್ಲೇ ಆಗೋಯ್ತು ನನ್ನ ಮಕ್ಕಳ್ಗ.
ದೊಡ್ಡ ಮಾತು ಬಸಪ್ಪನವ್ರೆ, ಎರಡಕ್ಕೂ ನಾನು ಬರಲಿಲ್ಲ. ಮುಖ್ಯವಾಗಿ ಇನ್ನೊಂದು ಕೆಲಸ ಇತ್ತು, ಅದಕ್ಕೆ ಬಂದೆ ಸಾವ್ಕಾರ್ರೆ.
ಅದೇನು ಕೆಲಸ ಅಂತ ಹೇಳಯ್ಯ.
ಏನಿಲ್ಲ ಸಾವ್ಕಾರ್ರೆ, ನಮ್ಮ ಸಂತೋಷದ ಮದುವೆ ಗೊತ್ತಾಗಿದೆ. ಹುಡುಗಿ ಮನೆಯವರು ತುಂಬಾ ಶ್ರೀಮಂತರ ಜನ. ಆ ಶ್ರೀಮಂತರ ಜನಕ್ಕೆ ಸರಿ ತೂಗುವಂತೆ ಮದುವೆ ಮಾಡ್ಬೇಕಿತ್ತು. ಅದಕ್ಕೆ ಸ್ವಲ್ಪ ಹಣ ಸಹಾಯ ಕೇಳೋಣ ಅಂತ ಬಂದೆ ಸಾವ್ಕಾರ್ರೆ.
ಛೇ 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 ಛೇ, ಹಣನೇನೋ ಇತ್ತು, ಆದ್ರೆ ಈಗ ಒಂದು ಅರ್ಧ ಗಂಟೆ ಹಿಂದೆ ಈ ನಮ್ಮ ಗೆಂಡಪುರಪುರ ಶ್ರೀಕಂಠನುವೆ ಈ ನಮ್ಮ ಹೇಮಾವತ ಮಗ ಅಚ್ಚುನು ಬದೀಸ್ಕೊಟ್ಟಿದ್ರು ಕಣಯ್ಯ.
ಇಲ್ಲ ಅನ್ಬೇಡಿ ಸಾವ್ಕಾರ್ರೆ, ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀನಿ.
ಅಯ್ಯೋ ನೋಡಯ್ಯ, ನನ್ನ ಹತ್ರ ಇದ್ರೆ ನಿಂಗೆ ಕೊಡಕ್ಕೆ ನಾನೇನು ಇದು ಮಾಡ್ತಾ ಇದ್ನಪ್ಪ, ಏನು ಇಲ್ಲ, ಹಣ ಇಲ್ಲ ಅಂತ ಹೇಳಿದ ಮೇಲೆ ಅದನ್ನ ಕೇಳ್ಬೇಕಲ್ವಯ್ಯ.
ಹಾಗಾದ್ರೆ ಅಷ್ಟನೇ ಸಾವ್ಕಾರ್ರೆ, ನಾ ಇನ್ ಬರ್ತೀನಿ.
ರಮಣ್ಣವ್ರೇ ಬನ್ನಿ ಇಲ್ಲಿ, ಈ ನನ್ನ ಮಕ್ಕಳನ್ನ ಹಂಗೆ ಕೇಳಿದ್ರ ದುಡ್ಡು ಕೊಡಲ್ಲ. ನಿಂದು ಜಮೀನೋ ಇಲ್ಲ ನಿನ್ ಮನೇನೋ ಏನಾರು ಒಂದು ಅಡ ಇಡು, ನನ್ನ ಮಗ ಚಡ್ಡಿ ಚಡ್ಡಿ ಜೋಬಿನ್ ತಂದ್ಬಿಡ್ತಾರ.
ಸರಿ ತಿರುಪತಿ, ಹಂಗೆ ಕೇಳ್ತೀನಿ. ಸಾವ್ಕಾರ್ರೆ, ನೀವೇನು ಹಣನ ಸುಮ್ಮನೆ ಕೊಡಬೇಡಿ, ಗದ್ದೆನ ಆಧಾರ ಮಾಡ್ಕೊಂಡು ಸ್ವಲ್ಪ ಹಣ ಸಹಾಯ ಮಾಡಿ ಸಾವ್ಕಾರ್ರೆ.
ಛೇ ಛೇ ಛೇ, ಇಲ್ಲ ರಾಮಣ್ಣ, ನನ್ನ ಹತ್ರ ಇದ್ರೆ ನೀನು ಕೊಡ್ದೇನೆ ಇರ್ತಿದ್ನಪ್ಪ, ನಿಜವಾಗ್ಲೂ ಇಲ್ಲ ಕಣಯ್ಯ.
ಹಾಗಾದ್ರೆ ಅಷ್ಟನೇ ಸಾವ್ಕಾರ್ರೆ, ನಾ ಇನ್ ಬರ್ತೀನಿ.
ಡ್ಯಾಡಿ, ಅದೇ ಆ ಮೂಲೆ ಮಣ್ಣ ನಿಂಗ ನನ್ನ ಹತ್ರ ಹಣ ಕೊಟ್ಟಿದ್ದ ನನಗೆ, ಅದನ್ನ ರಾಮಣ್ಣನ್ ಕೊಟ್ಟಿದ್ರೆ ಹೆಂಗೆ ಇರುತ್ತೆ? ಪಾಪ ರಾಮಣ್ಣ ಬೇರೆ ಪರದಾಡ್ತಾ ಇದ್ದಾನೆ ದುಡ್ಡಿಗೆ.
ಓಹೋ ಹೋ ಹೋ ಹೋ, ನಿಜ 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 ನಿಜ, ನಾನೇ ಮರ್ತ್ಬಿಟ್ಟಿದ್ದೆ ಕಣಯ್ಯ.
ಹಾ, ಬಡ್ಡಿ ಮಗ ಬಡ್ಡಿ ಮಗ ಯಾವಾಗ ಆಧಾರ ಇಡ್ತೀನಿ ಅಂತ ತೆಗ್ದ ದುಡ್ಡು ಆಗ್ಲೇ ಚಡ್ಡಿಯಿಂದ.
ಒಳ್ಳೇದಾಯ್ತು.
ರಾಮಣ್ಣ, ದುಡ್ಡೇನೋ ಕೊಡ್ತೀವಿ, ಆದ್ರೆ ಇನ್ನು 6 ತಿಂಗಳಲ್ಲಿ ಅಸಲು ಬಡ್ಡಿ ಎಲ್ಲ ವಾಪಸ್ ಕೊಡ್ಬೇಕು ರಾಮಣ್ಣ.
ಆಯ್ತು ಸಾವ್ಕಾರ್ರೆ, ಈ ಸರಿ ಬರೋ ಬೆಳೆನಲ್ಲಿ ನಿಮ್ ಸಾಲ ತೀರಿಸ್ತೀನಿ.
ಅಲ್ಲಿ ತನಕ
ಅಲ್ಲಿ ತನಕ ಈ ಗದ್ದೆನ ನಿಮ್ಗೆ ಆಧಾರ ಮಾಡ್ಕೊಡ್ತೀನಿ.
ನೋಡಯ್ಯ ರಾಮಣ್ಣ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಮೇಲೆ ನಂಬಿಕೆ, ಇದು ನಂಬಿಕೆ ಪ್ರಶ್ನೆ. ಆದರೆ ನನ್ನ ಮಕ್ಕಳು ನಂಬೇಕಲ್ಲಪ್ಪ. ಅದಕ್ಕೆ ಒಂದು ಕೆಲಸ ಮಾಡಯ್ಯ, ನಾಳೆ 10 ಗಂಟೆಗೆ ಸರಿಯಾಗಿ ಸಬ್ ರಿಜಿಸ್ಟರ್ ಆಫೀಸಿಗೆ ಬಂದ್ಬಿಡು, ಅಲ್ಲೊಂದು ಸೇಲ್ ಅಗ್ರಿಮೆಂಟ್ ಮಾಡ್ಕೊಟ್ಬಿಡು. ಈಗ ತಗ ಇಲ್ಲಿ ಈ ಪೇಪರ್ಗ ಒಂದು ರುಜು ಹಾಕ್ಬಿಡ ಈಗ.
ಸಾವ್ಕಾರ್ರೆ, ಏನ್ ಸಾವ್ಕಾರ್ರೆ ಇಲ್ಲಿ ಏನು ಬರ್ದೇ ಇಲ್ಲ, ಬರೀ ಖಾಲಿ ಪೇಪರು.
ಹಂಗಲ್ಲ ರಾಮಣ್ಣ, ನಾನು ನಿನ್ನೆ ನಂಬ್ತೀನಿ, ನೀನು ನನ್ನ ನಂಬ್ತಾ ಇಲ್ಲ ನೋಡಪ್ಪ ಈಗ.
ಆಯ್ತು ಸಾವ್ಕಾರ್ರೆ, ನಿಮ್ಮ ಮೇಲೆ ನಂಬಿಕೆ ಇದೆ.
ಸರಿ ಆಯ್ತು, ಹೋಗ್ಬಿಟ್ಟು ಬನ್ನಿ.
ರಾಮಣ್ಣವ್ರೆ ನಿಂತ್ಕೊಳ್ಳಿ ಇಲ್ಲಿ. ನಿಮ್ಮ ಅಳಿಯ ಸಂತೋಷ ಮದುವೆ ಅಂತೀರಲ್ಲ, ಏನಾಯ್ತು?
ತಿರುಪತಿ, ಏನ್ ಮಾಡೋದಪ್ಪ, ಎಲ್ಲ ನನ್ನ ಕರ್ಮ. ಈಗ ಆ ವಿಷಯ ಮಾತಾಡಕ್ಕೆ ನಂಗೆ ಟೈಮ್ ಇಲ್ಲ, ಇನ್ನೊಂದ್ಸರಿ ಸಿಕ್ಕು ಮಾತಾಡ್ತೀನಿ.
ಏಯ್ ತಿರುಪತಿ, ಅವನ ಹತ್ರ ಏನಿಲ್ಲ, ಏನು ಗುಸು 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 ಅಂತ ಮಾತಾಡೋದು ನೀನು?
ಏನೂ ಇಲ್ಲಪ್ಪ, ಹೋಗಿ ಹೋಗಿ ಈ ಮುಟ್ಟಣ್ಣ ಹತ್ರ ಸಾಲ ಕೇಳಕ್ ಬಂದಿದೆಯಲ್ಲ ಅಂತಂದೆ.
ಏಯ್, ಅವನು ಬರ್ಬೇಕು, ಅವ್ರ ಅಪ್ಪನು ಬರ್ಬೇಕು ಕಣಲೇ.
ಅವಿನಾಶ್ ಎಚ್ಚರಿಕೆ, ಅವಿನಾಶ್ ಎಚ್ಚರಿಕೆ. ಇವು ಇಡೀ ಊರ್ ಜನ ಮೇಲೆ ಒಂದ್ ಕಣ್ಣಿಟ್ಟಿದ್ರೆ ಈ ರಾಜಾರಾಮಣ್ಣ ಮೇಲೆ ಒಂದ್ ಕಣ್ಣಿಟ್ಟಿರೋ. ಯಾಕೆ ಅಂತಂದ್ರೆ
ಗೊತ್ತು ಡ್ಯಾಡ್, ಅವನು ನಿಮ್ಮನ್ನ ಎಲೆಕ್ಷನ್ ಅಲ್ಲಿ ಸೋಲ್ಸಿ ಅದನ್ನ ನಾನು ಯಾವತ್ತೂ ಮರೆಯಕ್ಕಾಗಲ್ಲ. ಅದನ್ನ ನಾನು ಸೇಡ್ ತೀರ್ಸ್ಕೊಂಡೇ ತೀರ್ಸ್ಕೊತೀನಿ.
ಜನ ಎಲೆಕ್ಷನ್ ಅಲ್ಲಿ ಪಾಪ ಅವನು ಸೋಲಿಸ್ಲಿಲ್ಲ, ಇಲ್ಲಿ ಕುಂತಾರಲ್ಲ ಈ ಜನ, ಪಾಪ ಅವನು ಊರಿಗೆಲ್ಲ ಒಳ್ಳೇದ್ ಮಾಡ್ದ, ಆದ್ರೂ ಅವನ ಮನೆನೇ ಹಾಳಾಯ್ತು. ಇನ್ನು ನಮ್ಮ ಅಕ್ಕ ಅವ್ರಿವ್ರ ಮನೆ ದುಡ್ಡನ್ನ ತಗೊಬಂದು ಎಲ್ಲಾರನ್ನೂ ಹಾಳು ಮಾಡ್ತಾವ್ರ.
ಅಯ್ಯೋ
ದೇವ್ರು ಇವ್ರು ಒಂದಲ್ಲ ಒಂದಿನ ಏನಾದ್ರು ಮಾಡೇ ಮಾಡ್ತಾನ.
ಲೇ ಲೇ ಅಪ್ರಾಜಕ್ ಮುಂಡೆದೆ, ನಾನು ಆಗಿನ ಕಾಲದಲ್ಲೆಲ್ಲ ಬೇಜಾನ್ ಮಾಡಿದ್ದೀನಿ ಕಣೋ. ಈಗ ಅವನೇನ್ ಅಂಥದ್ದು ಕೆಲಸ ಮಾಡ್ಬಿಟ್ಟನಂತ ನೀನು ಅವನ ಮೇಲೆ ಹೊಗಳ್ತಾ ಇದೀಯ ಅಷ್ಟೊಂದು?
ಊರಿಗೆಲ್ಲ ತಾರ್ ಹಾಕ್ಸನ, ರೋಡಲ್ಲೆಲ್ಲ ದೀಪಗಳು ಹಾಕ್ಸನ, ನೀವೇನ್ ಹಾಕ್ಸಿದ್ರಿ ಎಲ್ಲಾ ದುಡ್ಡು ತಕೊಂಡು ಹೋಗಿ ಮನೆ ಮೇಲೆ ಮನೆ ಕಟ್ಕೊಂಡು ಎಲ್ಲರೂ ಮನನೂ ಹಾಳು ಮಾಡಿದೆ.
<laughs> ರಾಜಾರಾಮಣ್ಣ, ನಿನಗೆ ಸಾಲ ಕೊಟ್ಟು ಆಧಾರ ಮಾಡಿಸ್ಕೊಂಡು ನಿನ್ನ ಬೀದಿ ಬೀದಿ ಅಲೆಯಂಗ್ ಮಾಡಿ ನಿನ್ನ ಮನೆ ಗದ್ದೆ ಹರಾಜಾಗ್ಲಿಲ್ಲ ಅಂತಂದ್ರೆ <laughs> ನನ್ನ ಹೆಸರು ಬಡ್ಡಿ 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 ಬಸಪ್ಪನೇ ಅಲ್ಲ. <laughs>